ದೇವರನ್ನ ಸೃಷ್ಟಿ ಮಾಡಿ ನೀಡಿರುವಂತಹ ಎನ್ನುಡೆಯ ಹಾನಗಲ್ಲ ಗುರುಕುಮಾರೇಶನನ್ನ ಭಕ್ತಿಯಿಂದ ಸ್ಮರಣೆ ಮಾಡಿಕೊಂಡು ಈ ಒಂದು ನವರಾತ್ರಿಯ ಪ್ರಯುಕ್ತವಾಗಿ ದೇವಿಯ ಚರಿತಾಮೃತವನ್ನು ನಿಮ್ಮೆಲ್ಲರಿಗೆ ಮನಮುಟ್ಟುವಂತೆ ಉಣಬಡಿಸಲಿಕ್ಕೆ ಬಂದಿರುವಂಥ ಅಲಮೇಲದ ಪರಮ ಪೂಜ್ಯರಾದ ಅವರ ದಿವ್ಯ ಚರಣಕ್ಕೇನ ಭಕ್ತಿ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಅದೇ ರೀತಿಯಾಗಿ ನಮ್ಮಂಥ ಸಾಧಕರಿಗೆ ಮಾರ್ಗದರ್ಶನ ನೀಡುತ್ತಿರುವಂತಹ ಮಾತೃ ಸ್ವರೂಪಿಗಳಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಬಸವಣ್ಣಜ್ಜನವರ ದಿವ್ಯ ಶರಣಕ್ಕೇನ ಭಕ್ತಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಒಂದು ವೇದಿಕೆಗೆ ಮತ್ತಷ್ಟು ಮೆರುಗನ್ನು ತಂದುಕೊಟ್ಟಿರುವಂಥ ಸಂಗೀತಗಾರರಲ್ಲಿ ಹಾಗೂ ತಬಲಾವಾದಕರಲ್ಲಿ ಹಾಗೂ ಈ ಒಂದು ಕಮಿಟಿಯ ಸದಸ್ಯರಲ್ಲಿ ಹಾಗೂ ಎಲ್ಲ ಅತಿಥಿಗಳಲ್ಲಿ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಚಪ್ಪಾಳೆ ಅದಕ್ಕೆ ಹೊಡೆದ್ರಿ ಅಂತ ಗೊತ್ತಾಗ್ಲಿಲ್ಲ, ದೌಡು ಮುಗಿಸ್ರಿ ಅಂತೇಳಿ ಹೊಡೆದ್ರಿ ಅಂತ ಅನ್ಸಾಕತ್. ನಾನೇನು ಜಾಸ್ತಿ ಹೊತ್ತು ಮಾತಾಡಕ್ಕೆ ಹೋಗೋದಿಲ್ಲ, ಮೊದಲ ಟೈಮ್ ಆಗೈತಿ. ಈ ಮನುಷ್ಯನಿಗೆ ಯಾವುದರಿಂದ ಕಿಮ್ಮತ್ತು ಬರ್ತದೆ ಅಂದ್ರೆ, ಅಡಿಗೆ ಒಳಗ ಅಡಿಗೆ ಒಳಗ ಉಪ್ಪಿರ್ಲಿಲ್ಲ ಅಂತಂದ್ರೆ ಅಡಿಗೆಗೆ ಕಿಮ್ಮತ್ತು ಬರುವುದಿಲ್ಲ, ಅಡಿಗೆ ರುಚಿ ಹತ್ತುದಿಲ್ಲ. ಒಂದು ದೊಡ್ಡ ಹಾಸ್ಪಿಟಲ್ ಕಟ್ಸಿದ್ರೆ ಅದರೊಳಗಡೆ ಡಾಕ್ಟರ್ ಇರಲಿಲ್ಲ ಅಂತಂದ್ರೆ ಆ ಹಾಸ್ಪಿಟಲ್ ಕಿಮ್ಮತ್ತು ಬರಂಗಿಲ್ಲ. ದೊಡ್ಡ ದೇವಸ್ಥಾನ ಕಟ್ಟಿಸಿದ್ವಿ, ಅಲ್ಲಿ ಗರ್ಭಗುಡಿ ಒಳಗೆ ದೇವರೇ ಇರಲಿಲ್ಲ ಅಂತಂದ್ರೆ ಆ ಗುಡಿಗೆ ಕಿಮ್ಮತ್ತು ಬರಂಗಿಲ್ಲ. ಒಂದು ದೊಡ್ಡ ಕಾರ್ ಗಾಡಿ ತಗೊಂಡಿದ್ದೀವಿ ಅಂತಂದ್ರೆ ಅದಕ್ಕೆ ಬ್ರೇಕ್ ಇರಲಿಲ್ಲ ಅಂತಂದ್ರೆ ಆ ಕಾರ್ ಗಾಡಿ ಕಿಮ್ಮತ್ತು ಬರಂಗಿಲ್ಲ. ಹಂಗ ಈ ಶರೀರಕ್ಕೆ ಈ ಒಂದು ಮಾನವ ಜನ್ಮಕ್ಕೇನಾದರೂ ಕಿಮ್ಮತ್ತು ಬರಬೇಕಾಗಿತ್ತಪ್ಪ ಅಂತಂದ್ರೆ ಇಂಥ ಒಂದು ದೇವಿಯ ಚರಿತಾಮೃತ ಗುರುಗಳ ವಾಣಿಯನ್ನು ಕೇಳಿದಾಗ ಮಾತ್ರ ನಿಮ್ಮ ಜೀವನಕ್ಕೊಂದು ಕಿಮ್ಮತ್ತು ಬರ್ತದೆ ಅನ್ನುವಂಥದ್ದನ್ನು ನೀವೆಲ್ಲರೂ ಕೂಡ ತಿಳ್ಕೊಳ್ಬೇಕು. ಹೇಳ್ತಾರೆ ನೋಡ್ರಿ ಶರಣರು ಒಂದು ಕಡೆ, ಮಂಡೆ ಮಾಸಿದೊಡೆ ಮಹಾಮಜ್ಜನವ ಮಾಡುವುದು, ವಸ್ತ್ರ ಮಾಸಿದಡೆ ಮಡಿವಾಳನಿಗೆ ಕೂವುದು, ಮನದ ಮೈಲಿಗೆ ತೊಳೆಯಬೇಕಾದ್ರೆ ನಮ್ಮ ಕೂಡಲ ಚೆನ್ನ ಸಂಗಮ ದೇವರ ಅನುಭವ ಕೇಳುವುದು ಅಂತ ಹೇಳಿ. ಅಂದ್ರ ಈ ತಲೆಯನ್ನ ಮಂಡೆ ಮಾಸಿದೊಡೆ ಅಂದ್ರ ತಲೆಯನ್ನ ಸ್ವಚ್ಛ ಮಾಡ್ಕೋಬೇಕಾಗಿತ್ತಪ್ಪ ಅಂದ್ರೆ ಏನ್ ಮಾಡ್ಬೇಕ್ರಿ?
ಏನು ಮಾಡ್ಬೇಕು? ಶಾಂಪು ಹಚ್ಬೇಕು. ಯಾವ್ಯಾವ ಬಂದವ್ರಿ ಶಾಂಪು ಈಗ? ಡವ್ ಅಂತ ಬಂದೈತಿ, ಸನ್ಸಿಲ್ಕ್ ಅಂತ ಬಂದೈತಿ, ಚಿಕ್ ಅಂತ ಬಂದೈತಿ, ಮೀರಾ ಅಂತ ಬಂದೈತಿ, ಏನು ಬೇಕಾದಷ್ಟು ಬಂದಾವ. ಹಾ, ಕ್ಲಿನಿಕ್ ಅನ್ನಕತ್ತ ನೋಡಿ ಇಲ್ಲಿ, ಕ್ಲಿನಿಕ್ ಅಂತ ಬಂದೈತಿ, ಬೇಕಾದಂಗೆ ಬಂದಾವ. ಹಂಗ ತಲೆಯನ್ನು ಸ್ವಚ್ಛ ಮಾಡ್ಕೊಂತೇವಿ. ಈ ಶರೀರವನ್ನು ಸ್ವಚ್ಛ ಮಾಡಕ್ಕೆ ಅದರದ್ದೇ ಆಗಿರುವಂಥ ಒಂದಿಷ್ಟು ಸೋಪ್ಗಳಿರ್ತಾವೆ. ಈ ಬಟ್ಟೆಯನ್ನು ತೊಳಿಬೇಕಂತಂದ್ರೆ ಅದರದ್ದೇ ಆಗಿರುವಂಥ ಒಂದು ಸೋಪಿನಿಂದ ತೊಳೆದಾಗ ಈ ಬಟ್ಟೆಗಳು ಸ್ವಚ್ಛ ಆಗ್ತಾವೆ. ಹಂಗ ಮನಸ್ಸನ್ನ ಸ್ವಚ್ಛಗೊಳಿಸ್ಬೇಕಾಗಿತ್ತಪ್ಪ ಅಂದ್ರೆ ಯಾವುದರಿಂದ ರೀ? ಸೋಪ್ ಹಚ್ಚಿ ತೊಳೆದಾಗ ಸ್ವಚ್ಛ ಆಕೈತೆ ನಮ್ಮ ಮನಸ್ಸು? ಇಲ್ಲ. ಮನಸ್ಸನ್ನ ಸ್ವಚ್ಛಗೊಳಿಸ್ಬೇಕಂತಂದ್ರೆ, ಮನಸ್ಸನ್ನ ನೆಮ್ಮದಿಯಾಗಿ ಇಟ್ಕೋಬೇಕಾಗಿತ್ತಪ್ಪ ಅಂತಂದ್ರೆ ಇಂಥ ಒಂದು ದೇವಿಯ ಚರಿತಾಮೃತವನ್ನು ಕೇಳಿದಾಗ ಮಾತ್ರ ಒಂದಿಷ್ಟು ಮನಸ್ಸು ಸ್ವಚ್ಛ ಆಗಲಿಕ್ಕೆ ಸಾಧ್ಯ. ಹಾಗಾಗಿ ಒಬ್ಬ ಒಂದು ಪ್ರಶ್ನೆಯನ್ನ ಮಾಡ್ತಾನಂತ ಒಬ್ಬೊಂದು ಗುರುವಿಗೆ, ಜೀವನ್ ಮೇ ಕ್ಯಾ ಹೈ ಅಂದ್ರ ಜೀವನ ಅಂದ್ರೆ ಏನು? ಒಬ್ಬ ಹುಡುಗ ಹೇಳ್ತಾನಂತ, ಒಬ್ಬ ಸಾಮಾನ್ಯ ಮನುಷ್ಯ, ಜೀವನ ಅಂದ್ರ ಖಾನಾ ಪೀನಾ ಸೋನಾ ಮೋಜ್ ಮಸ್ತಿ ಕರ್ಣ ಏಕ ದಿನ ಚಲೆ ಜಾನ. ಅಂದ್ರ ಜೀವನ ಅಂದ್ರ ತಿನ್ನೋದು ಉಣ್ಣೋದು ಊಟ ಮಾಡೋದು, ಒಂದಲ್ಲ ಒಂದಿನ ಮೋಜ್ ಮಸ್ತಿ ಮಾಡೋದು, ಒಂದಲ್ಲ ಒಂದಿನ ಸತ್ತು ಹೋಗಿಬಿಡುದು ಅಂತ ಹೇಳ್ತಾನಂತ. ಹಿಂಗೆ ಮಾಡಿದ್ರೆ ಜೀವನಕ್ಕೆ ಬೆಲೆ ಬರ್ತೈತಿ ಏನ್ರಿ? ಹಿಂಗೆ ಮಾಡಿದ್ರೆ ಜೀವನಕ್ಕೆ ಬೆಲೆ ಬರುವುದಿಲ್ಲ. ಜೀವನಕ್ಕೆ ಯಾವಾಗ ಬೆಲೆ ಬರ್ತದೆ ಅಂತಂದ್ರೆ ಒಂದಿಷ್ಟು ಒಳ್ಳೆಯ ವಿಚಾರಗಳನ್ನು, ಒಂದಿಷ್ಟು ಒಳ್ಳೆಯ ತತ್ವಗಳನ್ನು, ಅಮೃತವಾಣಿಗಳನ್ನು, ಮಹಾತ್ಮರ ಚರಿತ್ರೆಯನ್ನು, ದೇವಿಯ ಚರಿತಾಮೃತವನ್ನು ಕೇಳಿದಾಗ ಮಾತ್ರ ಈ ಜೀವನಕ್ಕೊಂದು ಬೆಲೆ ಬರ್ತದೆ. ಹಾಗಾಗಿ ಗರ್ಮೆ ಟಿವಿ ಸಟ್ಟೆ, ಮೊಬೈಲ್ ಸಟ್ಟೆ, ಸೋಫಾ ಸಟ್ಟೆ, ಡೈನಿಂಗ್ ಸಟ್ಟೆ, ಫಿರ್ ಭಿ ಮೈಂಡ್ ಅಪ್ಸೆಟ್ ಹೇ. ಮನಿ ಒಳಗ ಎಲ್ಲ ಸೆಟ್ ಇರ್ತಾವು. ಕುಂತ್ಕೊಂಡು ಊಟ ಮಾಡಕ ಡೈನಿಂಗ್ ಸೆಟ್ ಇರ್ತೈತಿ, ಮಾತನಾಡೋದಕ್ಕೆ ಮೊಬೈಲ್ ಸೆಟ್ ಇರ್ತೈತಿ, ಟಿವಿ ನೋಡೋದಕ್ಕೆ ಕುಂತ್ಕೊಂಡು ನೋಡಕ ಟಿವಿ ಸೆಟ್ ಇರ್ತೈತಿ, ಹಿಂಗೆ ಎಲ್ಲ ಸೆಟ್ ಇರ್ತಾವ. ಆದ್ರೆ ಮನಸ್ಸು ಮಾತ್ರ ಅಪ್ಸೆಟ್ ಆಗಿರ್ತೈತಿ. ಆ ಮನಸ್ಸನ್ನ ಹತೋಟಿಯಲ್ಲಿ ಸಾಧಿಸ್ಕೋಬೇಕಂತಂದ್ರೆ ಒಂದಿಷ್ಟು ಮನಸ್ಸಿಗೆ ನಮ್ಮ ಮೈಂಡನ್ನ ನೀಟ್ನೆಸ್ ಆಗಿ ಮಾಡ್ಕೋಬೇಕಾಗಿತ್ತಪ್ಪ ಅಂತಂದ್ರೆ ಇಂಥ ಒಂದು ವೇದಿಕೆಗೆ ಬಂದು ನೀವು ಪ್ರವಚನವನ್ನು ಕೇಳಿದಾಗ ಮಾತ್ರ ನಿಮ್ಮ ಮೈಂಡ್ ನೀಟ್ನೆಸ್ ಆಗಲಿಕ್ಕೆ ಸಾಧ್ಯ, ನಿಮ್ಮ ಬದುಕು ನೀಟ್ನೆಸ್ ಆಗಲಿಕ್ಕೆ ಸಾಧ್ಯ. ಹಿಂಗ ಒಂದು ಸಲ ಒಂದು ಊರಾಗ ಒಂದು ಪ್ರವಚನ ನಡೆದಿತ್ತಂತ್ರಿ. ಒಬ್ರು ಗುರುಗಳು ಹಿಂಗ ಪ್ರವಚನ ಹೇಳಾಕತ್ತಿದ್ರು. ಈಗ ಹೆಂಗ ಗುರುಗಳು ಪ್ರವಚನ ಹೇಳಾಕತ್ತಾರಲ್ಲ, ಭಾಳ ಅದ್ಭುತ ಪ್ರವಚನಕಾರ ಅಜ್ಜಾರು. ಅಂಥವರ ಒಂದು ವಾಣಿಗಳನ್ನು ಕೇಳುವುದೇ ನಮ್ಮೆಲ್ಲರ ಒಂದು ಭಾಗ್ಯ. ಆ ರೀತಿ ಒಳಗಡೆ ಹಿಂಗ ಒಂದು ಊರೊಳಗಡೆ ಒಂದು ಪ್ರವಚನ ಹೇಳಾಕತ್ತಿದ್ರು ಗುರುಗಳು. ಅವರು ಇಬ್ರು ಗಂಡ ಹೆಂಡ್ತಿರಿ. ಆ ತಾಯಿಗೆ ಪ್ರವಚನ ಕೇಳ್ಬೇಕಂತ ಭಾಳ ಆಸೆ ಆಗಿತ್ತು, ಭಾಳ ಇಂಟ್ರೆಸ್ಟ್ ಇತ್ತು. ಆದ್ರೆ ಅವನಿಗೆ ಅದೆಲ್ಲ ಏನು ಇಂಟ್ರೆಸ್ಟ್ ಇದ್ದಿದ್ದಿಲ್ಲ. ಅವನಿಗೆ ಕೇಳಾಕ ಒಟ್ಟ ಆಸಕ್ತಿ ಇದ್ದಿದ್ದಿಲ್ಲ. ಏ ನೀನ ಹೋಗಿ ಬಾ, ನೀನ ಹೋಗಿ ಕೇಳ್ಕೊಂಬಂದ್ಬಿಡ ಅಂತೇಳಿ ಅವ ಅನ್ನಕತ್ತಿದ್ದ. ಇಲ್ರಿ ಚಲೋ ಪ್ರವಚನಕಾರ ಬಂದರಂತ ಒಂದೆರಡು ಮಾತು ಕೇಳಾಕರ ಬರ್ರಿ ಅಂತೇಳಿ ಆಕಿ ಭಾಳ ಒತ್ತಾಯ ಮಾಡಾಕತ್ಲ. ಮತ್ತು ಹೆಂಡತಿ ಮಾತು ಕೇಳಾರ್ದಾರ ಯಾರು ಇರ್ತಾರ್ರಿ? ಕೇಳಿಲ್ಲ ಅಂದ್ರೆ ಮತ್ತೆ ಬ್ಯಾರೆನೇ ಇರ್ತೈತೆ ಅದು. ಹಾಗಾಗಿ ಅವನು ಭಾಳ ಆಕಿ ಒತ್ತಾಯ ಮಾಡಾಕತ್ತಾಳ ಅಂತೇಳಿ ಪ್ರವಚನ ಕೇಳಾಕಂತ ಬಂದ. ಬಂದ್ರಿ ಅದ ಟೈಮಿಗೆ ಅದ ಸಮಯಕ್ಕೆ ಪ್ರವಚನ ಮುಗ್ಯಾಕತ್ತಿತ್ತು. ಮುಗಿಯುವಂಥ ಸಂದರ್ಭದೊಳಗಡೆ ಬಂದರು ಇಬ್ರು ಗಂಡ ಹೆಂಡತಿ. ಅವಾಗ ಲಾಸ್ಟ್ ಮೂರು ಮಾತು ಹೇಳಾಕತ್ತಿದ್ರು ಗುರುಗಳು. ಬರೋರು ಬರ್ರಿ, ಕುಂದ್ರವ್ರು ಕುಂದ್ರಿ, ಎದ್ದು ಹೋಗೋರು ಹೋರಿ ಅಂಥೇಳಿ. ಅವಾಗ ಅದ ಮೂರು ಮಾತು ಬಹಳಷ್ಟು ತಲೆ ಇಟ್ಕೊಂಡಿದ್ದವ. ಪ್ರವಚನ ಕೇಳಾಕ ಬರ್ಲಾರ್ದಂಥ ವ್ಯಕ್ತಿ ಆ ಮೂರು ಮಾತುಗಳನ್ನು ಬಹಳಷ್ಟು ಕಾನ್ಸಂಟ್ರೇಷನ್ ಕೊಟ್ಟು ಭಾಳ ಆಸಕ್ತಿಯಿಂದ ಆ ಮೂರು ಮಾತುಗಳನ್ನು ಕೇಳಿದ್ದ. ಅವಾಗ ಅವ ಮೂರು ಮಾತುಗಳನ್ನು ಊಟ ಮಾಡಿ ಎಲ್ಲ ಮುಗಿಸ್ಕೊಂಡು ಮನೆ ಮುಟ್ಟುತನೂ ಬಡಬಡಿಸ್ಕೊಂತ ಹೋಗಿದ್ದವ. ಬರಾರು ಬರ್ರಿ, ಕುಂದ್ರಾರು ಕುಂದ್ರಿ, ಎದ್ದು ಹೋಗಾರ ಹೋರಿ ಅಂಥೇಳಿ. ಅವಾಗ ಹೋಗಿ ಮನ್ಯಾಗ ಹೋಗಿ ಆರಾಮ್ ಊಟ ಮಾಡಿದ್ದ. ಊಟ ಮಾಡಿ ಮನ್ಯಾಗ ಹೋಗಿ ಮಕ್ಕೊಂಡ್ರು. ಮಕ್ಕೊಂಡ ಅಲ್ಲಿ ರಾತ್ರಿ ಬಿಟ್ಟಿಲ್ರಿ, ಅಲ್ಲಿ ಬಡಬಡ್ಸಕತ್ತಿದ್ದವ. ಬರೋರು ಬರ್ರಿ, ಕುಂದ್ರಾರು ಕುಂದ್ರಿ, ಎದ್ದು ಹೋಗಾರ ಹೋರಿ ಅಂಥೇಳಿ ಹಿಂಗ ಬಡಬಡ್ಸಕತ್ತಿದ್ದ. ಅದ ಊರ್ನ್ಯಾಗ ಒಂದು ಮೂರು ಜನ ಕಳ್ಳರು ಬಂದಿದ್ರು. ಇಡೀ ಊರೆಲ್ಲ ಕಳ್ತನ ಮಾಡ್ಕೊಂಡು ಬಂದು ಲಾಸ್ಟ್ನೇಕ್ ಇವನ್ ಮನಿಗೆ ಕಳ್ತನ ಮಾಡ್ಬೇಕಂತೇಳಿ ಬರಾಕತ್ತಿದ್ರು. ಇವೇನು ಮಾಡಾಕತ್ತಿದ್ದ? ಬಡಬಡ್ಸಾಕತ್ತಿದ್ದ. ನೀವ್ ಎಚ್ಚರದ್ರಿ ಇಲ್ಲ ಮತ್ತೆ? ಅವ ಬಡಬಡ್ಸಾಕತ್ತಿದ್ದ, ಬರೋರು ಬರ್ರಿ, ಕುಂದ್ರಾರು ಕುಂದ್ರಿ, ಎದ್ದು ಹೋಗಾರ ಹೋರಿ ಅಂತೇಳಿ. ಇವ ನಿದ್ದಿಗನ್ನಾಗ ಬಡಬಡ್ಸಾಕತ್ತಿದ್ದ, ಬರಾರು ಬರ್ರಿ ಅಂತ ಹಗಾರ್ ಕಳ್ರ ಕಾಲಿಟ್ರು ಒಳಗೆ, ಮನಿ ಒಳಗೆ. ಬರಾರು ಬರ್ರಿ, ಕಾಲಿಟ್ರು ಒಳಗೆ. ಕುಂದ್ರಾರು ಕುಂದ್ರಿ, ಕಳ್ರು ಕುಂತ್ರಿ. ಅವ್ರಿಗೆ ಆಶ್ಚರ್ಯ ಆತ್ ಕಳ್ರಿಗೆ. ಅವಕ್ಕೇನು ಗೊತ್ತು ಕಳ್ರಿಗೆ, ಇವ್ ಬಡಬಡ್ಸಾಕತ್ತಾನ ಅನ್ನೋದು, ಇವ್ ನಿದ್ದಿಗನ್ನಾಗ ಬಡಬಡ್ಸಾಕತ್ತಾನ ಪ್ರವಚನ ಕೇಳ್ಕೊಂಬಂದು. ಅವಕ್ಕೆ ಗೊತ್ತೇ ಇಲ್ಲ ಕಳ್ರಿಗೆ, ಏ ಇವ್ ಎಚ್ಚರದನಪ್ಪ ಅಂತೇಳಿ. ಎದ್ದು ಹೋಗಾರ ಹೋರಿ ಅಂತ ಅಂದ್ಬಿಟ್ಟ. ಇದ್ದಿದ್ದು ಮನಿ ಎಲ್ಲ ಕಳ್ತನ ಮಾಡ್ಕೊಂಬಂದಿದ್ದು ಎಲ್ಲ ಗಂಟು ಮುಟ್ಟಿ ಬಿಟ್ಟು ಇವನ ಕೈಯಾಗ ಸಿಕ್ಕ್ರೆ ಹೆಣನ ಹೊರ್ತನ ಬಾ ಅಂತೇಳಿ ಬಿಟ್ಟು ಎಲ್ಲ ಎದ್ದು ಓಡಿ ಹೋಗ್ಬಿಟ್ರು ಅವ್ರು.
ಅವಾಗ ಬೆಳಿಗ್ಗೆ ಎದ್ದು ನೋಡ್ತಾನ ಬಂಗಾರದ ಗಂಟು, ಇವ್ ಹೆಂಗ ಬಂದು ಅಂತ ಅವ ಆಶ್ಚರ್ಯ ಆದ. ಅವಾಗ ಏನಾಗತ್ತಪ್ಪ ಅಂತಂದ್ರೆ ಬಹಳಷ್ಟು ಖುಷಿ ಪಟ್ಟ, ಪ್ರವಚನ ಕೇಳೋದ್ರಿಂದ ಇಷ್ಟೆಲ್ಲ ಲಾಭ ಐತ್ಯಾ ಅಂತ ಹೇಳಿ. ಅವಾಗ ನೀವೆಲ್ಲ ತಿಳ್ಕೊಬೇಕು, ಪ್ರವಚನ ಕೇಳೋದ್ರಿಂದ ನಮಗೆ ಬಂಗಾರ ಸಿಗುತ್ತಿಲ್ಲೋ ಗೊತ್ತಿಲ್ಲ, ಆದ್ರೆ ಇಂಥ ಚರಿತಾಮೃತವನ್ನ, ದೇವಿಯ ಒಂದು ಚರಿತಾಮೃತವನ್ನ ಕೇಳೋದ್ರಿಂದ, ಗುರುಗಳ ವಾಣಿಯನ್ನ ಕೇಳೋದ್ರಿಂದ, ಅವರ ಆಶೀರ್ವಚನವನ್ನ ಕೇಳೋದ್ರಿಂದ ನಮಗೆ ಬಂಗಾರ ಸಿಗುತ್ತಿಲ್ಲೋ ಗೊತ್ತಿಲ್ಲ, ಆದ್ರೆ ಬಂಗಾರ ಜೀವನವನ್ನು ನಡೆಸುವುದಕ್ಕೆ ನಮಗೆ ಸಾಧ್ಯ ಅನ್ನುವಂಥ ಮಾತನ್ನ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕನ್ನುವಂಥ ಮಾತನ್ನು ಹೇಳಿ, ಏನು ಇಲ್ರಿ ಜೀವನದಾಗ ಹತ್ತಕ್ಕೆ ಹಾಕಿ, ಇಪ್ಪತ್ತಕ್ಕೆ ನಕ್ಕಿ, ಮೂವತ್ತಕ್ಕೆ ಮೂರ್ಖ, ನಲವತ್ತಕ್ಕೆ ನಾಚಿಕೆ, ಐವತ್ತಕ್ಕೆ ಅರಿವು, ಅರವತ್ತಕ್ಕೆ ಮರಿವು, ಎಪ್ಪತ್ತಕ್ಕೆ ಬಾಗಿ, ಎಂಬತ್ತಕ್ಕೆ ರೋಗಿ, ತೊಂಬತ್ತಕ್ಕೆ ಕೂಗಿ, ನೂರಕ್ಕೆ ಹೊತ್ತುಕೊಂಡು ಹೋಗಿ. ಇಷ್ಟ ಜೀವನ. ಜೀವನದಾಗ ಏನು ಶಾಶ್ವತ ಇಲ್ಲ. ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ ಅಂಥೇಳಿ. ಅಂದ್ರೆ ಈ ಶರೀರಕ್ಕೆ ಯಾವುದು ಕೂಡ ಶಾಶ್ವತ ಇಲ್ಲ. ನಾವು ಗಳಿಸಿರ್ತಕ್ಕಂಥ ಹಣ ಆಗಿರ್ಬೋದು, ನಾವು ಹಾಕ್ಕೊಂಡಿರುವಂಥ ಒಡವೆಗಳಾಗಿರ್ಬೋದು, ನಾವು ಮಾಡಿರ್ತಕ್ಕಂಥ ಎಷ್ಟೋ ಆಸ್ತಿಗಳಿರ್ಬೋದು, ಮಣಿ ಇರ್ಬೋದು, ಮಠ ಇರ್ಬೋದು, ಯಾವುದು ಕೂಡ ಜೀವನದಲ್ಲಿ ಶಾಶ್ವತ ಇಲ್ಲ. ನಾವೇನಾದರೂ ಶಾಶ್ವತವಾಗಿ ಇರಬೇಕಾಗಿತ್ತಪ್ಪ ಅಂತಂದ್ರೆ, ಶಾಶ್ವತವಾಗಿ ನಾವೇನಾದರೂ ಒಂದಿಷ್ಟು ಜೀವನದ ನೆಮ್ಮದಿಯನ್ನು ಸಾಗಿಸ್ಬೇಕಾಗಿತ್ತಪ್ಪ ಅಂತಂದ್ರೆ ದಾನ ಧರ್ಮ ಮಾಡಿದಾಗ ಮಾತ್ರ ಅವು ಶಾಶ್ವತ ಹೊರತು ಇದು ಯಾವ ಜೀವನವೂ ಕೂಡ ಶಾಶ್ವತ ಅಲ್ಲ ಅನ್ನುವಂಥದ್ದನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು. ಹಾಗಾಗಿ ಇಂಥ ಒಳ್ಳೊಳ್ಳೆ ವಿಚಾರಗಳನ್ನು ಕೇಳಿ ನಿಮ್ಮ ಜೀವನವನ್ನು ಕೂಡ ಪಾವನ ಮಾಡಿಕೊಳ್ಳ್ರಿ ಅನ್ನುವಂಥ ಮಾತನ್ನು ಹೇಳಿ, ನಿಮಗೆ ಹೆಂಗೆ ನಿಮ್ಮ ಹಿರಿಯರ ಸಂಸ್ಕಾರ ಕೊಟ್ಟಾರ ಅಂತ ತಿಳ್ಕೊಂಡು ನೀವಿಲ್ಲಿ ಬಂದು ಕುಂತು ಪ್ರವಚನ ಕೇಳಾಕತ್ತೀರಲ್ಲ, ಹಂಗ ಕೂಡ ನಿಮ್ಮ ಮಕ್ಕಳಿಗೂ ಕೂಡ ಆ ಒಂದು ಮುಂದಿನ ಪೀಳಿಗೆಯೂ ಕೂಡ ಅವರಿಗೂ ಕೂಡ ಸರಿಯಾಗಿ ಸಂಸ್ಕಾರವನ್ನು ಕೊಟ್ಟು ಅವರನ್ನು ಕೂಡ ಉತ್ತಮ ವ್ಯಕ್ತಿಗಳನ್ನಾಗಿ, ಆದರ್ಶ ವ್ಯಕ್ತಿಗಳನ್ನಾಗಿ ಈ ಸಮಾಜದಲ್ಲಿ ಬೆಳೆಸ್ರಿ ಅನ್ನುವಂಥ ಮಾತನ್ನು ಹೇಳಿ ನನ್ನನ್ನು ಒಂದೆರಡು ಮಾತಿಗೆ ವಿರಾಮಿಸುತ್ತೇನೆ.